ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವಿತುರಂ ಶಿರ ನರಮಾತೃಕ ಎಂಬುದರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಾಂತರಾಜು ಎಂಬತಕ್ಕಂಥವ್ರು ಒಂದು ಕಮೆಂಟನ್ನು ಮಾಡಿದ್ದಾರೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಚಾರಗಳು ಇವೆ. ಈ ವಿಡಿಯೋದ ವಿಚಾರದಲ್ಲಿ ವಿಶೇಷವಾಗಿ ಧಾರ್ಮಿಕ ಅನ್ನುವುದಕ್ಕಿಂತ ವಿಶೇಷವಾಗಿ ಲೋಕ ಲೋಕಾಂತರದವರೆಗೂ ಕೂಡ ಜೀವ ಸಂಪರ್ಕವನ್ನು ಹೊಂದಿರತಕ್ಕಂತಹ ಸಂಕೇತಗಳ ಬಗ್ಗೆ ಪ್ರತಿನಿಧಿಸುವ ಅಂಶಗಳ ಪದಗುಚ್ಛಗಳಿದು. ಹಾಗಾಗಿ ಈ ವಿಷಯಗಳಲ್ಲಿ ಏನೇನು ಅಂಶಗಳನ್ನು ಒಳಗೊಂಡಿದೆ, ಯಾವ ರೀತಿಯಾದಂಥ ಆಂತರಿಕ ಅಂಶಗಳಿದ್ದಾವೆ ಅನ್ನೋದನ್ನು ನಾವು ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಜೊತೆಗೆ ತಮಗೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜೊತೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಜಾತಕ ಪರಿಶೀಲನೆ ಮಾಡಿಸ್ಬೋದು. ಜೊತೆಗೆ ಯಂತ್ರ ಕೂಡ ರಚನೆ ಮಾಡಿಸ್ಬೋದು ಸಮಸ್ಯೆ ನಿವಾರಣೆಗೆ. ಹಾಗೆ ಸಮಸ್ಯೆಗಳ ನಿವಾರಣೆ ಆದ ನಂತರ ಅನುಕೂಲಗಳಿಗೋಸ್ಕರ ಮುಂಚಿತವಾಗಿ ಅನುಕೂಲಗಳು ಇದ್ದಂಥ ಪಕ್ಷದಲ್ಲಿ ಅಂಥ ಅನುಕೂಲಗಳಿಗಾಗಿ ಯಂತ್ರ ಕೂಡ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಈ ಮಿದುಳಿನ ರಚನೆ ಎಂಬತಕ್ಕಂಥದ್ದು ಏನಾಗಿದೆ, ಇದು ಸ್ತ್ರೀತತ್ವ ಮತ್ತು ಪುರುಷತತ್ವವನ್ನು ಹೊಂದಿರತಕ್ಕಂತಹ ಅರ್ಧನಾರೀಶ್ವರರ ಸ್ಥಿತಿ ಭಾಗವನ್ನು ಹೊಂದಿರತಕ್ಕಂಥ ಸ್ಥಿತಿ ಮಿದುಳಿನ ಕೇಂದ್ರ. ಆದಾಗ್ಯೂ ಕೂಡ ಈ ಎರಡು ವಿಭಾಗಗಳನ್ನು ಸಂಯೋಜಿತಗೊಳಿಸಿ ಏಕೀಕೃತಗೊಳಿಸ್ತಕ್ಕಂಥದ್ದು ಒಂದು ಸ್ಥಾನ. ಅದಕ್ಕೆ ನಾವು ನರಮಾತೃಕ ಅಥವಾ ಮಾತೃ ಅಂದರೆ ಯಾವ ಒಂದು ಜೀವ ತಾಯಿಯಿಂದ ಉತ್ಪನ್ನವಾಗಿ ಬರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಒಂದು ಮೂಲ ನರ, ಅದಕ್ಕೆ ನಾವು ಏನಂತ ಕರಿತೀವಿ, ಹೊಕ್ಲ ಅಂತ ಕರಿತೀವಿ, ನರಬಳ್ಳಿ ಅಂತ ಕರಿತೇವೆ. ಅದು ಜೋಡಣೆ ಆಗಿರುತ್ತೆ. ಅದನ್ನು ಬಿಟ್ಟರೆ ಕಣ್ಣು, ಕಿವಿ, ತಲೆ, ಕೈ, ಕಾಲು ಇದೆಲ್ಲವೂ ಕೂಡ ಅಟ್ಯಾಚ್ ಆಗಿರೋದಿಲ್ಲ ತಾಯಿ ಜೊತೆಗೆ. ಆದರೆ ಒಂದು ನಾಭಿಕ್ಷೇತ್ರ, ಅದಕ್ಕೆ ಹೊಕ್ಕಳದ ನರ, ಹೊಕ್ಕಳ ಅಂತ ಕರಿತೇವೆ. ಅದಕ್ಕೆ ಕನೆಕ್ಟ್ ಇರ್ತ ದಾರ, ಅದಕ್ಕೆ ಅದು ಒಂದು ಮಾತೃಸ್ಥಿತಿಯನ್ನು ಹೊಂದಿದೆ. ಏಕೆಂದರೆ ಅದು ಪಾಲನೆ ಪೋಷಣೆ ಮೂಲಕ ಆಹಾರ ಏನು ಸಂಗ್ರಹ ಮಾಡಿಕೊಂಡು ಸಾಗಿಸುತ್ತೆ, ಅದಕ್ಕೆ ಕೇಂದ್ರ. ಹಾಗೆಯೇ ಶಿರಸ್ಸಿನಲ್ಲಿ ಎರಡು ಭಾಗಗಳಿದ್ದಂತಹ ಪಕ್ಷದಲ್ಲೂ ಕೂಡ ಈ ಎರಡನ್ನೂ ಕೂಡ ಪುರುಷ ಮತ್ತು ಪ್ರಕೃತಿಯನ್ನ ಸಂಯೋಜನೆಗೊಳಿಸ್ತಕ್ಕಂತಹ ನರಮಂಡಲ ಏಕೀಕೃತ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಅದಕ್ಕೆ ಮಾತೃನರ ಅಂತ ಕರೀತೇವೆ, ಮಾತೃಸ್ಥಾನ. ಯಾವುದೇ ರೀತಿಯಾದಂತಹ ವಿಶೇಷವಾಗಿ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂಥ ಮಂತ್ರಗಳ ಪಠಣೆ, ಸ್ತೋತ್ರಗಳ ಪಠಣೆ, ದೈವಿಕ ಆಚರಣೆಗಳು ಮತ್ತು ಸ್ಮರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಭೂಮಂಡಲದ ಲೋಕದಿಂದ ಸೂಕ್ಷ್ಮ ಲೋಕದವರೆಗೂ, ಸೂಕ್ಷ್ಮ ಲೋಕದಿಂದ ದೈವ ಶಕ್ತಿಯ ಲೋಕದವರೆಗೂ ಕೂಡ ವಿಷಯಗಳನ್ನು ತಲುಪಿಸ್ತಕ್ಕಂತಹ ಸಂಪರ್ಕ ಕೇಂದ್ರ. ಅದಕ್ಕೆ ಮಾತೃಕ ನರ, ಅದಕ್ಕೆ ಕನೆಕ್ಟಿವಿಟಿ ಇರುತ್ತೆ. ಪೀನಿಯಲ್ ಗ್ಲ್ಯಾಂಡ್ ಅಂತ ನಾವು ಕರಿತೇವೆ. ಅದು ಮುಖ್ಯವಾಗಿ ಸಂಯೋಜನೆಯನ್ನು ಹೊಂದಿರತಕ್ಕಂಥದ್ದು. ಹಲವಾರು ನರಮಂಡಲ ಇದೆ ಮಿದುಳಿನಲ್ಲಿ. ಅವರ ಬುದ್ಧಿಗೆ ಅನುಸಾರವಾಗಿ, ಕರ್ಮಕ್ಕೆ ಅನುಸಾರವಾಗಿ, ಯೋಗಕ್ಕೆ ಅನುಸಾರವಾಗಿ ಮಿದುಳಿನ ನರಗಳಲ್ಲಿ ಉತ್ಪನ್ನತೆ ಆಗುತ್ತೆ, ನರಮಂಡಲದಲ್ಲಿ ವ್ಯವಸ್ಥಿತವಾಗಿ ಬೆಳವಣಿಗೆ ಆಗುತ್ತೆ. ಮತ್ತು ಒಬ್ಬ ಮನುಷ್ಯ ಹಾನಿಗೆ ಒಳಪಟ್ರೆ, ಒಬ್ಬ ಮನುಷ್ಯ ಕುಕರ್ಮಗಳನ್ನು ಮಾಡಿದ್ರೆ ಇರ್ತಕ್ಕಂಥ ನರಗಳು ಕೂಡ ಬತ್ತಿ ಹೋಗ್ತಾ, ಬೆಳೆಯೋದಿಲ್ಲ, ಉತ್ಪನ್ನ ಆಗೋದಿಲ್ಲ. ಇವಕ್ಕೆ ಸಬ್ ಬ್ರಾಂಚಸ್ ಅಥವಾ ಅನ್ಯ ಶಾಖೆ ಅಂತ ನಾವು ಕರೀತೇವೆ. ಮಿದುಳಿನಲ್ಲಿ ಮುಖ್ಯವಾದಂಥ ಶಾಖೆಗಳು ಲೋಕಲೋಕದವರೆಗೂ ದೈವಿಕ ಶಕ್ತಿಯೊಂದಿಗೆ ಸಂಪರ್ಕವನ್ನು ಹೊಂದಿರ್ತವೆ. ನೀವೀಗೊಂದು ಮನೆಯನ್ನು ನಿರ್ಮಾಣ ಮಾಡಿದ್ರೆ ಆ ಮನೆಗೆ ಒಂದು ಲಿಫ್ಟ್ ರೆಡಿ ಮಾಡಿಸಿದ್ದೀರಿ ಅಂತ ಇಟ್ಕೊಳ್ಳಿ. ಇಲ್ಲಿ ನಮ್ಮ ಇದರಲ್ಲಿ ಕಡಿಮೆ, ವಿದೇಶದಲ್ಲಿ ಜಾಸ್ತಿ ಇರ್ತವೆ. ಅಲ್ಲಿದ್ರೆ ಯಾರ್ದಾದ್ರೂ ತಮ್ಮ ಇಂಪ್ರೆಷನ್ ಕೊಟ್ಟಿದ್ರೆ ಮಾತ್ರ ಅದು ಓಪನ್ ಆಗುತ್ತೆ, ವಿಶೇಷ ಚಿಹ್ನೆ. ಅಥವಾ ಅವ್ರದ್ದೇ ಮುಖಭಾವವನ್ನು, ಮುಖದ ಸ್ಕ್ಯಾನ್ ಮಾಡಿಸಿದ್ರೆ ಆ ಮುಖನೇ ತೋರಿಸ್ಬೇಕು ಅದು ಓಪನ್ ಆಗೋದಕ್ಕೆ, ಅದು ಬಿಟ್ಟರೆ ಇನ್ಯಾವುದಿಲ್ಲ. ಇಲ್ಲಿ ಇನ್ನೂ ಹೈಟೆಕ್ ಟೆಕ್ನಾಲಜಿ ಬಂದಿದೆ. ಅವರು ಗೇಟನ್ನು ದಾಟಿದ್ರೆ, ಮನೇಲಿ ಯಾರೋ ವ್ಯಕ್ತಿ ಇರ್ತಾರೆ, ಅವ್ರು ಗೇಟನ್ನು ದಾಟಿದ್ರೆ ಅದನ್ನು ಐಡೆಂಟಿಫಿಕೇಶನ್ ಮಾಡುತ್ತೆ. ಅವರು ದಾಟಿದ್ರೆ ಮಾತ್ರ ಆ ಲಿಫ್ಟ್ ತೆರ್ಕೊಳ್ಳುತ್ತೆ. ಅವರು ಮುಂಚೆ ಹೋಗೋದಕ್ಕೆ ಮುಂಚಿತವಾಗಿ, ಇನ್ನು ಬೇರೆ ಯಾರು ಹೋದ್ರೂ ತೆರ್ಕೊಳ್ಳಲ್ಲ. That's identification. It's one kind of matching tool. ಇದು ಒಂದು ರೀತಿಯಾಗಿ ಸಹಜವಾಗಿ ಮ್ಯಾಚ್ ಆಗ್ತಕ್ಕಂಥ ಟೂಲ್. ಈ ಶಿರಸ್ಸಿನಲ್ಲಿ ಮಾತೃಕಾ ನರಗಳು ಅಂತ ಏನಿರ್ತಾವೆ, ಅದು ಭೂಮಂಡಲದಲ್ಲಿ ಇರ್ತಕ್ಕಂಥ ಮನುಷ್ಯನ ಇಚ್ಛೆಗೆ ಸಂಬಂಧಪಟ್ಟಂತೆ ಕಾರ್ಯ ಮಾಡೋದಿಲ್ಲ, ಮನುಷ್ಯನ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ಸಹಕಾರ ನೀಡೋದಿಲ್ಲ, ಮನುಷ್ಯನ ಬೆಳವಣಿಗೆ ಪ್ರಾಕೃತಿಕ ಭೂಮಂಡಲದ ಆಚರಣೆಗೆ ಸಂಬಂಧಪಟ್ಟಂತೆ ಇದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ. ಅನ್ಯ ನರಗಳು ಕಾರ್ಯವನ್ನು ಮಾಡ್ತಾ ಇದಕ್ಕೆ ಸಂಬಂಧಪಟ್ಟಂತೆ sub branches, sub division or branches. ಇಲ್ಲಿ ಮುಖ್ಯವಾಗಿ ಒಂದು ದೈವಿಕ ಶಕ್ತಿಯೊಂದಿಗೆ ಸೂಕ್ಷ್ಮ ಲೋಕದೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದತಕ್ಕಂತಹ ಮ್ಯಾಚಿಂಗ್ ಟೂಲ್ ಅಂದರೆ ಅದು ಮಾತೃಕಾ ನರ ಅಂತ. ಏಕೆಂದರೆ ಅದೇ ಬಲವಾಗಿ ಇರ್ತಕ್ಕಂತಹ ಕಿರಣ. ಏಕೆಂದರೆ ನಾವೆಲ್ಲ ಎನರ್ಜಿ, ನಮ್ಮಲ್ಲಿ ವೈಬ್ರೇಷನ್ ಇದೆ.
ನಮ್ಮ ಆಭಾಮಂಡಲ ಇದೆ. ನಮ್ಮ ಆಭಾಮಂಡಲದಲ್ಲಿ ಸಾಕಷ್ಟು ಅಗಣಿತ ಸೂರ್ಯದೇವನಿಗೆ ಕಿರಣಗಳು ಇರುವಂತೆ ನಮ್ಗೆ ಅಗಣಿತ ಕಿರಣಗಳಿದ್ದಾವೆ. ಅದರಲ್ಲಿ ಯಾವುದು ಗಟ್ಟಿಯಾದದ್ದು, ಈಗ ಯಾವ್ಯಾವುದು ಕನೆಕ್ಷನ್ ಇರ್ತವೆ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ತಗೊಳ್ಳೋಣ, ಟೆಲಿಕಾಂ ಕಂಪ್ನಿ ತಗೊಳ್ಳೋಣ. ಅದರಲ್ಲಿ ಮುಖ್ಯವಾಗಿ ನಮ್ಗೆ ಯಾವ್ಯಾವ ಹೆಸರು ಬರ್ತವೆ? ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, BSNL ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಐಡಿಯಾ ಇದೇ ಎಲ್ಲ ಇವು ಮುಖ್ಯವಾಗಿ ಯಾವಿರ್ತಾವೆ ಅವು ಬಂದ್ಬಿಡ್ತಾವೆ. ಇನ್ನೂ ಕೂಡ ಬೇಕಾದಷ್ಟು ಇರ್ತಾವೆ, ಆದ್ರೂ ಗೊತ್ತಿರೋದಿಲ್ಲ. ಈಗ ಮುಖ್ಯವಾಗಿದ್ದು ಯಾವ್ದು ಕಾರ್ಯ ಮಾಡುತ್ತೆ ಅದೇ ರೀತಿಯಾಗಿ ಮಿದುಳಿನಲ್ಲಿ ವಿಶೇಷವಾಗಿ ದೈವಿಕ ಆಚರಣೆಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಗ್ರಹಗಳಿಗೆ ಸಂಬಂಧಪಟ್ಟಂತೆ ಮಂತ್ರೋಚ್ಚಾರವನ್ನು ಮಾಡ್ತಕ್ಕಂಥ ಶಾಂತಿ ಕಾರ್ಯಗಳಲ್ಲಿ, ಹೋಮ ಹವನಾದಿಗಳ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ದೈವಿಕ ಶಕ್ತಿಗೆ ತಲುಪಿಸ್ತಕ್ಕಂಥ ಮಾರ್ಗಕ್ಕೆ, ಸಂಪರ್ಕಕ್ಕೆ ಸಂಬಂಧಪಟ್ಟಂತೆ, ಮತ್ತು ಯಾರು ಧ್ಯಾನವನ್ನು ಮಾಡ್ತಾರೆ, ಉಪಾಸನೆಯನ್ನು ಮಾಡ್ತಾರೆ, ಭಗವಂತನನ್ನು ಕುರಿತು ಧ್ಯಾನವನ್ನು ಮಾಡ್ತಾರೆ, ಅದರ ಸಂಪರ್ಕಕ್ಕೆ ಕಾರ್ಯವನ್ನು ಮಾಡ್ತಕ್ಕಂತಹ ಯಾವುದು ನರಮಂಡಲ ಕ್ಷೇತ್ರ ಇದೆ, ಎಡಪಾರ್ಶ್ವ ಬಲಪಾರ್ಶ್ವವನ್ನು ಒಟ್ಟಿಗೆ ಸೇರಿಸಿ ತಲುಪಿಸ್ತಕ್ಕಂಥದ್ದು, ಅದಕ್ಕೆ ಮಾತೃಕ ಸ್ಥಿತಿ ಅಂತ ನಾವು ಕರಿತೇವೆ ನರಮಂಡಲದ ಸ್ಥಿತಿಯಲ್ಲಿ. ಅದು ಭೂಲೋಕಕ್ಕೆ ಸಂಬಂಧಪಟ್ಟಂತೆ ಕಾರ್ಯ ಮಾಡೋದಿಲ್ಲ. ಆದರೆ ಆಧ್ಯಾತ್ಮಿಕ ವಿಷಯಗಳು ಮ್ಯಾಚಿಂಗ್ ಆದರೆ, ಆಧ್ಯಾತ್ಮಿಕ ವಿಷಯಗಳು ಯಾವುದು? ಮಂತ್ರಗಳು, ಹೋಮಗಳು, ಶಾಂತಿ ಕಾರ್ಯಗಳು, ಹವನಗಳು, ಧ್ಯಾನದಲ್ಲಿ ಸ್ಮರಣೆ, ಭಗವಂತನ ಚಿಂತನೆ, ಭಗವಂತನ ಉಪಾಸನೆ, ಇಂಥ ಕಾರ್ಯಗಳಿಗೆ ಮ್ಯಾಚಿಂಗ್ ಆಗುತ್ತೆ. ಅದು ಆ ಭಗವಂತನಿಗೆ ತಲುಪಿಸುತ್ತೆ. ಈಗ ನಾವು ಹವನವನ್ನು ಮಾಡಿದ್ರೆ ಅಗ್ನಿದೇವನನ್ನು ಸ್ಮರಣೆ ಮಾಡ್ತೇವೆ. ಅಗ್ನಿದೇವನ ಪತ್ನಿ ಸ್ವಾಹ ಮಾತೆ ಸ್ವಾಹ ಅಲ್ಲಿಗೆ ತಲುಪಿಸು ನಮಗೆ. ನಾವು ಯಾವ ದೇವರನ್ನು ಕುರಿತು ಅರ್ಘ್ಯವನ್ನು ಕೊಟ್ಟಿದ್ದೇವೆ, ಹವನದಲ್ಲಿ ಹವಿಸ್ಸನ್ನು ಕೊಟ್ಟಿದ್ದೇವೆ, ಅರ್ಘ್ಯ ಅಲ್ಲ, ಅದನ್ನು ಅವರಿಗೆ ತಲುಪಿಸು ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ. ಅದನ್ನು ಬಿಟ್ಟು ಬೇರೆಯವ್ರನ್ನ ನಾವು ಪ್ರಾರ್ಥನೆ ಮಾಡ್ಬೋದು, ಆಗೋದಿಲ್ಲ. ಏಕೆಂದರೆ ಫಿಕ್ಸೆಡ್. ಹಾಗೆ ಮುಖ್ಯ ಶಿರಸ್ಸಿನ ನರಮಂಡಲ ಏನಿದೆ, ಇದು ದೈವಿಕ ಆಚರಣೆಗಳಲ್ಲಿ ಮುಖ್ಯ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಸಂಪರ್ಕ ಕೇಂದ್ರ. ಅನ್ಯ ನರಮಂಡಲಗಳ ಶಾಖೆಗಳು ಕೂಡ ಅನ್ಯನ್ಯ ಲೋಕಗಳಿಗೆ ಸಂಬಂಧಪಡುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾರು ವೇದಗಳ ಅಧ್ಯಯನ ಮಾಡ್ತಾರೆ, ಉಪನಿಷತ್ತುಗಳ ಅಧ್ಯಯನ ಮಾಡ್ತಾರೆ, ಪುರಾಣಗಳನ್ನು ಅಧ್ಯಯನ ಮಾಡ್ತಾರೆ, ಶಾಸ್ತ್ರಗಳ ಅಧ್ಯಯನವನ್ನು ಮಾಡ್ತಾರೆ. ಧ್ಯಾನದಲ್ಲಿ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ವೈದ್ಯಕೀಯ ವಿಭಾಗ ಆಗಿರ್ಬೋದು. ವೈದ್ಯಕೀಯ ವಿಭಾಗ ಅಂದರೆ ನಮ್ಮ ಈಗ ಮನುಷ್ಯರಿಗೆ ಸಂಬಂಧಪಟ್ಟಂಥ ವೈದ್ಯಕೀಯ ಅಲ್ಲ, ಹಿಂದಿನ ಕಾಲದ ಚಿಕಿತ್ಸಾ ವಿಭಾಗ.
ಶಾಸ್ತ್ರ ಧ್ಯಾನದ ಅಧ್ಯಾಯದ ಬಗ್ಗೆ ಪತಂಜಲಿ ಅವರದ್ದು ಸಂಬಂಧಪಟ್ಟಂತೆ, ಚರಕ ಮಹರ್ಷಿಗಳಿಗೆ ಸಂಬಂಧಪಟ್ಟಂತೆ, ಹಾಗೆ ಒಂದು ವೈದ್ಯಕೀಯ ವಿಭಾಗದ ನಿರ್ಮಾತೃ ಅವರ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತೀವಿ. ವಿಶೇಷವಾಗಿ ದೈವಿಕ ಶಕ್ತಿಯೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದತಕ್ಕಂಥ ಕೇಂದ್ರ ಮಂಡಲ ಇದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.